ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel. Friends, ಜೀವನದಲ್ಲಿ ಎಲ್ರಿಗೂ ಖುಷಿ ಖುಷಿಯಾಗಿರಬೇಕು ಅನ್ನೋ ಆಸೆ ಇದೆ ಅಲ್ವಾ? ನಮ್ಮ ಮನಸ್ಸು ಖುಷಿಯಾಗಿದ್ದರೆ ನಾವು ಕೂಡ ಖುಷಿಯಾಗೇ ಇರ್ತೀವಿ. ನಮ್ಮ ಮನಸ್ಸನ್ನು ಖುಷಿಪಡಿಸೋದು ಹೇಗೆ? ನಮ್ಮ ಮನಸ್ಸು ಒಂದು ಪುಟ್ಟ ಮಗು ಥರ, ಖಾಲಿ ಕಂಪ್ಯೂಟರ್ ಇದ್ದಾಗೆ. ಈ ಖಾಲಿ ಕಂಪ್ಯೂಟರ್ ಇದ್ದಾಗ ನಾವು ಯಾವ ಸಾಫ್ಟ್ವೇರನ್ನು ಅದಕ್ಕೆ ಅಪ್ಲೋಡ್ ಮಾಡ್ತೀವೋ ಅದು ಅದೇ ರೀತಿ ವರ್ಕ್ ಆಗ್ತಾ ಹೋಗುತ್ತೆ. ಈಗ ಚಿಕ್ಕ ಮಕ್ಕಳುಗಳಿರ್ತವೆ, ಆ ಮಕ್ಕಳಿಗೆ ನಾವು ಒಳ್ಳೇದು ಹೇಳಿದ್ರೆ ಒಳ್ಳೆಯದು ಕೇಳ್ತವೆ, ಕೆಟ್ಟದ್ದು ಹೇಳಿದ್ರೆ ಕೆಟ್ಟದ್ದನ್ನು ಕೇಳ್ತೀವಿ. ನಾವು ಕೂಡ ನಮ್ಮ ಮನಸ್ಸಿಗೆ ಅದೇ ರೀತಿ ಪಾಸಿಟಿವ್ ನೆಗೆಟಿವ್ ಅಂತ ತುಂಬಾ ಫೀಡ್ ಮಾಡಿದ್ದೀವಿ. ಆ್ಯಕ್ಚುಲಿ ಮನಸ್ಸಿಗೆ ಒಳ್ಳೆಯದು ಕೆಟ್ಟದ್ದು ಅಂತ ಏನೂ ಗೊತ್ತಿಲ್ಲ. ನಾವು ಏನು ಹೇಳಿದ್ರೂ ಮನಸ್ಸು ಕೇಳುತ್ತೆ. ನಮಗೆ ಆ ಅರಿವಿರಬೇಕು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋ ಅರಿವು ನಮಗಿರಬೇಕು. ನಾವು ಖುಷಿ ಖುಷಿಯಾಗಿರಬೇಕು ಅಂದರೆ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ನಮಗಿರಬೇಕು. ಆ ಶಕ್ತಿಯನ್ನು ನಾವು ಹೇಗೆ ಸಂಪಾದನೆ ಮಾಡ್ಬೋದು ಅಂತ ಅಂದರೆ, ಧ್ಯಾನ ಮನಸ್ಸಿಗೆ ಸ್ನಾನ ಎಲ್ಲರೂ ಕೇಳಿರ್ತೀರಲ್ವ? ನಾವು ಖುಷಿಯಾಗಿರಬೇಕು ಅಂದರೆ ಸ್ವಲ್ಪ ಮಟ್ಟಿಗಾದರೂ ಆಧ್ಯಾತ್ಮಿಕತೆಯನ್ನು ಅಳವಡಿಸಿಕೊಂಡಿರಬೇಕು. ಎಲ್ರಿಗೂ ಆಧ್ಯಾತ್ಮಿಕತೆ, ಸ್ಪಿರಿಚುಯಾಲಿಟಿ ಅಂದ ತಕ್ಷಣ ಇದೊಂದು ಮೆಡಿಟೇಷನ್ ಕ್ಲಾಸು, ಅದೆಲ್ಲ ಮಾಡೋಕ್ಕಾಗಲ್ಲ, ತುಂಬ ಈಸಿಯಾಗಿ ಹೇಳ್ಬಿಡ್ತಾರೆ. ಬಟ್ ನಾವು ಖುಷಿಯಾಗಿರಬೇಕು ಅಂದರೆ ಮಿನಿಮಮ್ ಅಂದ್ರೂ 5 ಮಿನಿಟ್ಸ್. ಆ್ಯಕ್ಚುಲಿ ನಮಗಳಿಗೆ ಒಂದೇ ಕಡೆ ಕೂರೋದು ಇಷ್ಟ ಆಗಲ್ಲ, ಏನಾದರೂ ಮಾಡ್ತಾ ಇರಬೇಕು, ಏನಾದರೂ ಮಾಡ್ತಾ ಇರಬೇಕು. ಬಟ್ ಸುಮ್ಮನೆ ಕೂರೋದ್ರಲ್ಲೂ ಕೂಡ ಒಂದು ರೀತಿ ಶಾಂತಿ ಸಿಗುತ್ತೆ ಅನ್ನೋದು ಆ ಮೆಡಿಟೇಷನ್ ಅಥವಾ ಧ್ಯಾನವನ್ನು ಮಾಡಿದಾಗ ಗೊತ್ತಾಗುತ್ತೆ. ನಾನು ಕೂಡ ಪೂರ್ತಿಯಾಗಿ ಅದರಲ್ಲಿದ್ದೀನಿ ಅಂತ ಹೇಳಲ್ಲ, ಬಟ್ ನಮ್ಮ ದಿನನಿತ್ಯದ ಜೀವನದಲ್ಲಿ ಒಂದು 5 ನಿಮಿಷಗಳ ಕಾಲ ಕಣ್ಮುಚ್ಚಿ ಕೂರೋದ್ರಿಂದ ನಮ್ಮ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ತೀನಿ. ಆ ರೀತಿಯ ಅನುಭವ ನನಗೂ ಕೂಡ ಆಗಿದೆ. ನಾವೆಲ್ಲರೂ ದಿನನಿತ್ಯದ ಜೀವನದಲ್ಲಿ ಒತ್ತಡದ ಜೀವನವನ್ನು ಅನುಭವಿಸ್ತಾ ಇದ್ದೀವಿ, ಆತಂಕವನ್ನು ಹೆಚ್ಚು ಮಾಡ್ಕೊಂಡಿದ್ದೀವಿ. ಧ್ಯಾನ ಮಾಡೋದ್ರಿಂದ ಈ ಒತ್ತಡ, ಆತಂಕ ತುಂಬ ಮಟ್ಟಿಗೆ ಕಡಿಮೆ ಆಗುತ್ತೆ. ಧ್ಯಾನ ಮಾಡೋದ್ರಿಂದ ನಮ್ಮ ಜ್ಞಾನ ಕೂಡ ಹೆಚ್ಚಾಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. 5 ಮಿನಿಟ್ಸು ಕೂರೋದು ತುಂಬಾ ಕಷ್ಟ ಆಗ್ಬೋದು. ಫಸ್ಟ್ ಟೈಮು ಸೆಕೆಂಡ್ ಟೈಮ್ ಎಲ್ಲ ಕಷ್ಟ ಆಗ್ಬೋದು. ಅದಾದ ನಂತರ ಆರಾಮಾಗಿ ಕೂರ್ಬೋದು ನೀವು. ಕಣ್ಮುಚ್ಚಿ ಕೂರೋದನ್ನು ಕೂಡ ಪ್ರಾಕ್ಟೀಸ್ <laughs> ಮಾಡಬೇಕಾಗಿದೆ ಇವಾಗ. ಈ ರೀತಿ ಒಂದು 5 ನಿಮಿಷಗಳ ಕಾಲ ನೀವು ಕೂಡ ಧ್ಯಾನವನ್ನು ಮಾಡಿ ನಿಮ್ಮ ಮನಸ್ಸನ್ನು ಖುಷಿ ಖುಷಿಯಾಗಿಟ್ಕೊಳ್ಳಿ. ಕಣ್ಮುಚ್ಚಿ ಕೂತಾಗ ಏನು ಮಾಡ್ಬೋದು ಅಂತೀರಾ? ಜಸ್ಟ್ ನಿಮ್ಮ ದೇಹವನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಟಾಪ್ ಟು ಟೋ ತಲೆಯಿಂದ ಬೆರಳಿನವರೆಗೆ ಜಸ್ಟ್ ಒಂದು ಸ್ಕ್ಯಾನ್ ಮಾಡಿದ ಥರ ನಿಮ್ಮ ಬಾಡಿಯನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಸರೌಂಡಿಂಗ್ಸ್ ಏನು ಸೌಂಡ್ ಬರುತ್ತೆ ಅದನ್ನು ಅಬ್ಸರ್ವ್ ಮಾಡಿ. ಯಾವುದೇ ಸೌಂಡ್ ಬರ್ತಿರಲಿ, ಡಿಸ್ಟ್ರಾಕ್ಟ್ ಆಗಬೇಡಿ. ಜಸ್ಟ್ ಕಣ್ಮುಚ್ಚಿ ಕೂತ್ಕೊಂಡು ಡೀಪ್ ಬ್ರೀತಿಂಗ್ಸ್ ಮಾಡಿದ್ರೆ ಸಾಕು. ಈ ರೀತಿ ಮಾಡ್ತಾ ಮಾಡ್ತಾ ನಿಮಗೇನೆ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ನಾವು ಕಣ್ಬಿಟ್ಟು ಮೊಬೈಲ್ ಕೈಯಲ್ಲಿದ್ದರೆ ಎಷ್ಟು ರೀಲ್ಸ್ನ ಸ್ಕ್ರಾಲ್ ಮಾಡ್ತೀವಿ ಅಂತಲೇ ಗೊತ್ತಾಗಲ್ಲ. 5 ನಿಮಿಷ ಅಂತ ನಾವು ಫೋನ್ ಇಟ್ಕೊಂಡ್ರೆ 1 ಅವರ್ ಆದ್ರೂ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಫೋನ್ ಪಕ್ಕ ಇಟ್ಟು ನಾವು ಈ ಕೆಲಸ ಮಾಡಬೇಕು. ಫೋನ್ ಪಕ್ಕಕ್ಕಿಡೋದು ಕೂಡ ಒಂದು ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ಆದರೂ ಪ್ರಯತ್ನ ಪಡಿ. ಸ್ಪಿರಿಚುಯಾಲಿಟಿ ಅಂದ ತಕ್ಷಣ ಏನದು spirituality? Spirit in reality. Spirit in reality ಅಂದರೆ ಈಗ ಸೌಲ್ ಕ್ವಾಲಿಟೀಸ್ ಏನೇನಿರುತ್ತೆ? ಅನ್ಕಂಡೀಷ್ನಲ್ ಲವ್, ಕಂಪ್ಯಾಷನ್ನು, ಫರ್ಗಿವ್ನೆಸ್ಸು, ಈ ಥರ ಕ್ವಾಲಿಟೀಸನ್ನು ನಾವು ಅಳವಡಿಸಿಕೊಂಡಾಗ ನಾವು ನಮ್ಮ ಜೊತೆ ಎಲ್ಲರ ಜೊತೆ ಕೂಡ ಖುಷಿ ಖುಷಿಯಾಗಿರ್ಬೋದು. ಕಂಪ್ಯಾಷನ್ ಇದ್ದಾಗ, ಫರ್ಗಿವ್ನೆಸ್ ಇದ್ದಾಗ, ಎಲ್ಲರನ್ನು ಪ್ರೀತಿಸೋ ಗುಣ ಇದ್ದಾಗ ಜೀವನ ಚೆನ್ನಾಗೇ ಇರುತ್ತೆ. ನೀವು ಕೂಡ ಈ ಕೆಲವೊಂದು ಕ್ವಾಲಿಟೀಸನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ರುಚಿಯನ್ನು ಸವಿಬಹುದು. Thank you so much friends. Thank you for watching.